ಕನ್ನಡ ಪರ ಹೋರಾಟಗಾರರು ಸಂಘ ಸಂಸ್ಥೆಯವರು ಮತ್ತು ರೈತ ಪರ ಹೋರಾಟಗಾರರು ಏನಾದ್ರೂ ಒಂದು ಸಮಸ್ಯೆ ಇದ್ದಾಗ ಏನಾದರೂ ಒಂದು ಅನ್ಯಾಯ ಅಕ್ರಮ ಭ್ರಷ್ಟಾಚಾರ ದೌರ್ಜನ್ಯಗಳು ಅತ್ಯಾಚಾರಗಳು ನಡೆದಾಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋದು ವಾಡಿಕೆಯಾಗಿ ತಳ ತಳಾಂತರದಿಂದ ಬಂದಿದೆ ಇವತ್ತು ಜಿಲ್ಲಾಧಿಕಾರಿಗಳು ಎ ಸಿ ರೂಮಲ್ಲಿ ಕೂತ್ಕತ್ತಾರೆ ಮಾನ್ಯ ನಗರ ಪಾಲಿಕೆ ಆಯುಕ್ತರು ಎ ಸಿ ರೂಮಲ್ಲಿ ಕೂತ್ಕತ್ತಾರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಎ ಸಿಬ್ಬಲ್ ಕನ್ನಡಪರ ಹೋರಾಟಗಾರರು ರೈತರು ಈ ನೆಲ ಜಲ ಭಾಷೆಗಾಗಿ ನಾಡಿನ ಉಳಿವಿಗಾಗಿ ನಿಮ್ಮ ಮಕ್ಕಳ ನಿಮ್ಮ ಭವಿಷ್ಯಕ್ಕಾಗಿ ಸಹ ಹೋರಾಟಗಾರರು ಹೋರಾಟ ಮಾಡ್ತಾ ಇದಾರೆ ಅಂದಾಗ ಹೋರಾಟಗಾರಿಗೆ ಒಂದು ಸೂರ್ ಮಾಡ್ಕೊಡ್ಬೇಕು ಬ್ಯಾಡವರು ಮಾಡ್ಕೊಡ್ಬೇಕು ಇವ್ರಿಗೆ ನಾಚಿಕೆ ಅಂತ ನಾವು ಜನವರಿ ತಿಂಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ ಮೈಸೂರು ಕನ್ನಡಿಗರ ಬಳಗದಿಂದ ಕನ್ನಡಪರ ಹೋರಾಟಗಾರಿಗೆ ರೈತರಿಗೆ ಸಂಘ ಸಂಸ್ಥೆಯವರು ಬಿಸ್ಲೆಯಲ್ಲಿ ಒಣಗ್ತಾ ಮಳೆಯಲ್ಲಿ ನಡೀತಾ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಎದುರಿಸಬೇಕಾಗತ್ತೆ ಹೋರಾಟಗಾರರು ಹೋರಾಟಗಾರರ ಚಾವಡಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟದ ಚಾವಡಿ ನಿರ್ಮಾಣ ಮಾಡಿ ಅಂತ ಕಳೆದ ಐದು ತಿಂಗಳಿಂದ ಮನವಿ ಮಾಡಿರೋದು ಜಿಲ್ಲಾಧಿಕಾರಿಗಳಿಗೆ ಒಂದು ವರ್ಷ ಆಯ್ತು ಜಿಲ್ಲಾಧಿಕಾರಿಗಳು ಹೇಳಿದ್ರು ಮನವಿ ಕೊಡ್ತಿದಂಗೆ ಅಲ್ಲಿ ಸೂಚನೆ ಕೊಟ್ಟಿದ್ದೀವಿ ಅಲ್ಲಿ ಮಾಡ್ತಾರೆ ಅಂತ ಹಂಗೆ ಬಿದ್ದಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳೇ ಜಿಲ್ಲಾಧಿಕಾರಿಗಳು ಐ ಎ ಎಸ್ ಐ ಪಿ ಎಸ್ ಕೆ ಎ ಎಸ್ ಓದಿ ಯಾರ ಪರ ಕೆಲಸ ಮಾಡ್ತಾ ಇದ್ರಿ ನಿಮ್ಮ ಮಕ್ಕಳು ನಾವೇ ಕಂಡ್ರಿ ಒಣ ನಿಮ್ಮ ಮಕ್ಕಳಿಗೆ ಚೆನ್ನಾಗಿರ್ಬೇಕು ನಿಮ್ಮ ಮಕ್ಕಳು ಸಹ ದಮ್ದಾಗ ಜೀವನ ಮಾಡ್ಬೇಕು ಅಂದ್ರೆ ಕನ್ನಡ ಪರ ಹೋರಾಟಗಾರರಿಗೆ ಕಾರಣ ಇವತ್ತು ನೀವೆಷ್ಟೋ ಅಕ್ರಮ ಅನ್ಯಾಯ ಮಾಡಿ ಸಂಪಾದಿಸಬಹುದು ಆದ್ರೆ ನಾಳೆ ಪ್ರಕೃತಿ ವಿಕೋಪಕ್ಕೆ ಹೋದಾಗ ಅನ್ಯಾಯ ಅಕ್ರಮಗಳು ಕೋಡಿ ಹೊಡೆದಾಗ ನಿಮ್ಮ ಮಕ್ಕಳಿಗೆ ನಾವೇ ನ್ಯಾಯ ಕೊಡಿಸ್ಬೇಕಾಗುತ್ತೆ ಆದ್ದರಿಂದ ಕನ್ನಡ ಪರ ಇಲ್ಲಿ ಚಾವಳಿ ಕನ್ನಡಪರ ಹೋರಾಟಗಾರರ ಚಾವಳಿಯನ್ನು ನಿರ್ಮಾಣ ಮಾಡಿ ಅತಿ ಶೀಘ್ರದಲ್ಲಿ ಅಂತ ನಮ್ಮ ಕನ್ನಡಾಂಬೆ ರಕ್ಷಣೆ ವೇದಿಕೆಯಿಂದ ಮೈಸೂರು ಹೃದಯದ ಕನ್ನಡಿಗರ ಬಳಕೆಯಿಂದ ರೈತ ಪರ ಒಕ್ಕೂಟಗಳಿಂದ ನಿಮ್ಗೆ ಮನವಿ ಮಾಡ್ತಾ ಇದೀವಿ ಮತ್ತೊಮ್ಮೆ ಇಷ್ಟ ಹೇಳ್ತಾ ನಾನು ಮಾತಾ ಸಮರ್ಪಿಸ್ತಾ ಇದ್ದೀನಿ ನಮಸ್ಕಾರ